ನಮಸ್ಕಾರ ಎಲ್ರಿಗೂ. ನಾನು ಹವಾ ಮಲ್ಲಿನಾಥ್ ಮಹಾರಾಜ ಅಪ್ಪಾಜಿಯವರ ಜೊತೆ ದಿಗ್ಗಾಂವ್ಗೆ ಗುರುಪೂರ್ಣಿಮಾ ಅಂಗವಾಗಿ ಅವರ ಜೊತೆ ಕಾರ್ನಲ್ಲಿ ಹೋಗಬೇಕಾಗಿರುವ ಸಮಯದಲ್ಲಿ ನನ್ನ ಕಣ್ಣೆದುರೇ ಆಗಿರುವಂಥ ಒಂದು ಅದ್ಭುತವಾದಂಥ ಆ, ಪವಾಡನೇ ಅಂತ ಹೇಳಬೇಕಾಗ್ತದೆ. ಏನಾಗಿದೆ ಅಂತ ಬನ್ನಿ ನೋಡ್ಕೊಂಬರೋಣ. ಅವ್ರಿ ನಿಮ್ದು ನಿಮ್ ಜಿಲ್ಲೆ?
ನಿಲೇಗಾಂವ್ ನಿಲೇಗಾಂವ್ ಸ್ವಲ್ಪ
ಜಿಲ್ಲಾ ಸು- ಉಸ್ಮಾನಾಬಾದ್ ಧಾರಾಶಿವ್.
ಅಚ್ಚಾ ಅಚ್ಚಾ.
ನಿಂದ್ರಿ ನಾ ಹೇಳ್ತೇನ್ರಿ ತಾಲೂಕಾ ತುಳಜಾಪುರ, ಜಿಲ್ಲಾ ಧಾರಾಶಿವ್.
ಏನಾಗಿತ್ತು?
ನಾವು ನಿಲೇಗಾಂವ್ದಿಂದ ಇದ್ದೇವು. ನಾವು ಹೊಂಟಿದ್ದೇವು ದೇವ್ರ ನೋಡ್ಲಿಕ್ಕೆ. ನಮ್ದು ಅವ್ವನ್ ಒಂದ್ ತಿಂಗಳೈತೆ ಆವಾಜೇ ಬರ್ಲಿ ಅದ. ಮುತ್ತೆ ಅಚಾನಕ್ ದರ್ಶನ ತಗೊಂಡ್ ಕೈ ಹಸ್ದು ಪಡ್ಲಿಕ್ಕೆ ಒಂದ್ ದೋನ್ ಮಿನಿಟ್ದಾಗ ಆವಾಜ್ ಬಂದದ. ನಾವು ಹೊಳ್ಳಿ ಮತ್ತೆ ತಿರುಗಿ ಮುತ್ಯನ ದರ್ಶನ ಮಾಡಕ್ಕೆಲ್ಲ ಬಂದೇವ್ರಿ ನಮ್ ಕಣ್ಣು ಕರೆ ದೇವ್ರ ಪಾವಾಸ್ದಂಗ ಮುತ್ಯ ಪಾವಾಸ್ದ್ರಿ.
ಓ
ಈಗಿನ ಒಂದೇ ಮಿನಿಟ್ ಆಯ್ತು, ಕೈ ಹಸ್ದು ಪಡ್ಲಿಕ್ಕೆ ಕಮ್ಮ ಆತದ, ಅದ್ ಪಡ್ಲಿಕ್ಕೆ ಆವಾಜ್ ಬಂದದ್ರಿ.
ಅಚ್ಚಾ.
ನಿನ್ನೆ ಒಯ್ದು ಹತ್ತು ಸಾವಿರ ರೂಪಾಯಿ ದವಾಖಾನೆ ಹಾಕಿದ್ರಿ. ನಾ ಆವಾಜ್ ಬಂದಿಲ್ರಿ, ಆವಾಜ್ ಬಂದಿಲ್ಲ ಮ- ಈಗ
ಅಂದ್ರೆ ದ- ಈಗ ಅಪ್ಪರ ದರ್ಶನ ಈಗ ಹಿಂದ್ ಕೊಟ್ರಲ್ಲ
ಈಗ ಜಸ್ಟ್ ಹೀಗೆ
ಹಿಂದ ದೋನ್ ಮಿನಿಟ್
ಈಗ ಮಾತಾಡ್ಲತ್ತೀರಿ?
ಇಲ್ಲೇ ಕೊಟ್ರ ಹತ್ತು ರೂಪಾಯಿ
ಹಾ
ಹಾ
ಟಕ್ಕೆ ರಿಟರ್ನ್ ಬಂದೆವು
ಮಾತಾಡ್ಲಕತ್ತೀವಿ ಬರ್ಲಗ ಹಾ
ಆಡ್ಲ ನೀವೇ ಈಗ ಹೊಂಟದ್ ಮಾತಾಡ್ಲಕ್ಕ
ಹಾ ಹೊಂಟದ್ರಿ ಮಾತೆಲ್ಲ.
ಬರ್ಲಗತ್ತ
ಹಾ ರೀ.
ನೋಡ್ತಾ ಇರ್ಬೋದು.
ಹಾ ರೀ.
ಹಾ. ಯಾವ ಡಿಸ್ಟಿಕ್ ಅಂದ್ರಿ?
ತುಳಜಾಪುರ ತಾಲೂಕಾ, ಧಾರಾಶಿವ ಜಿಲ್ಲಾ, ನಿಲೇಗಾಂವ್.
ಧಾರಾಶಿವ್
ಅವರ ಈಗ ಮಾತಾಡ್ಲತ್ತೀರಲ್ಲ?
ಹಾ ಮಾತಾಡ್ಲಕತ್ತಿ ಮಾತ್ ಬರ್ಲತ್ತವ್ರ
ಎಷ್ಟ್ ದಿನ ಆಯ್ತು ಮಾತ್ ಬರಲ್ದು
ಒಂದ್ ತಿಂಗಳೈತ್ರಿ ಮಾತ್ ಬಂದ್
ತಿಂಗಳಾಯ್ತು
ಒಂದ್ ತಿಂಗಳಾಯ್ತು ಎಲ್ಲ ಬಿ ತೋರ್ಸಕ್ ಕಮ್ಮಾಗಿಲ್ಲ?
ಹಾ ಒಂದ್ ಕಮ್ಮ ಆಗಿಲ್ರಿ, ಕಮ್ಮ ಆಗಿಲ್ಲ ಎಲ್ಲ ಕಮ್ಮ ಐತ್ರಿ, ಕಮ್ಮ ಐತ್ರಿ ಒಂದೇ ಗಂಟೆ ಒಂದ್
ಈಗ ಅಪ್ಪವ್ರ ಆಶೀರ್ವಾದ ಕಮ್ಮಾಗ್ಯದ. ಒಂದೇ ಗಂಟೆದಾಗ?
ಒಂದ್ ಗಂಟೆ ಇಲ್ಲ ಪಾಂಚ್ ಮಿನಿಟ್
ಮಿ- ಪಾಂಚ್ ದಾ ಮಿನಿಟ್ ಆಗಿದ್ರಿ ಹಾ ಹಾ
ಪಾಂಚ್ ಮಿನಿಟ್ದಾಗೆ
ಪಾಂಚ್ ಮಿನಿಟ್
ಹಾ ಅಪ್ಪ ಜರ ಕಾಲಿನ ದರ್ಶನ ಕೊಡ್ರಿ ನಾವು
ಅಬಾಬೋ ಏನ್
ಕಾಲಿಂದ.
ಹಾ. ಅಪ್ಪ ನಾಳೆ ಹನುಮಾನ್ ಮಂಗಲ ಕಾರ್ಯಕ್ಕೆ ಬರ್ತೇವ್ರಿ ಅಪ್ಪ ನಾವು ಅಲ್ಲಿ ಅಲ್ಲಿ ಬರಲ್ಲ ಸೋಲಾಪುರಕ್ಕ
ಈಗ ಈಗ ಹೊಂಟ ಬರ್ರಮ್ಮ ಜರ
ಹಾ ಹೊಂಟದ್ರಿ ಮಾತ್ ಹೊಂಟವ್ ತಿಂಗಳೈತಿ ಮಾತ್ ಬಂದಾಗ್ಯವು.
ತಿಂಗಳಾಗಿತ್ತೇನ್ರಿ ಮಾತು ಬರಲ್ಲ ಹೊಂಟಿವ್
ಹಾ ಮಾತ್ ಬರ
ಹಾ ತಿಂಗಳ.
ಈಗ ಹೆಂಗ್ ಹೊಂಟಾವ್ರಿ?
ಈಗೆಲ್ಲ ಫಸ್ಟ್ ಬರ್ಲಕತ್ತಾವ್ರಿ ಮಾತ.
ಹೌದಾ? ಎಲ್
ಹಾ, ಹಿಂಗೆಲ್ಲ ಮಾತಾಡ ನಿಮ್ ಹೊಟ್ಟೆಂದೆಲ್ಲ ನುಸಲ್ತಿ ಮಾತೇ ಬರಲ್ಲಿವು.
ಆ ಈಗ ಅಪ್ಪವ್ರ ದರ್ಶನ ಕೊಟ್ರಲ್ಲ ಹಿಂದ ಈಗ ಐದ್ ನಿಮಿಷ
ಎಲ್ಲಾ ಹಾ ಈಗ ಆಗಣ್ಣ ಕೊಟ್ರ ಲಗೇಜ್ ಮಾತ್ ಬಂದಾವ್ ನೋಡ್ರಿ.
ಆ ಅರೆ
ಪಾಂಚ್ ಮಿನಿಟ್ ಬಿ ಆಗಿಲ್ಲ
ಒಂದ್ ತಿಂಗಳೈತ್ರಿ ಮಾತು ಬಂದಿಲ್ಲ.
ಲಗೇಜ್ ಬಂದಾವ್
ನಾವು ಅಲ್ಲೇ ನಡೀತಿದ್ದೀವಿ ನಾವು ತೋರ್ಸ್ಲಿಕ್ಕೆ.
ಹಾ.
ಇಲ್ಲಿ ನಿಂತಿರು ಅಲ್ಲಿ.
ಹಾ.
ಈಗ ಟಾಪ್ನಾಗ ನಿಂತಿದ್ದಿಲ್ರಿ.
ಅರೆ ಅರೆ, ಹೌದು.
ಅಲ್ಲಿ ನಾವು ನಿಂತು ದರ್ಶನ ತಗೊಂಡು ಅವ್ರು ಜರ ಆಶೀರ್ವಾದ ಕೊಡೋಣ ಲಗೇಜ್.
ಎಲ್ಲಿ ಮ್ಯಾಗ ಇಟ್ರು ಕೈ.
ಹಾ.